ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಬಂದು ಪರ್ಸ್ನಲ್ ಆದಂಥ ವಿಡಿಯೋ. ನನಗೆ ಒಬ್ಬರು ಕಮೆಂಟ್ ಮಾಡಿದರು. ಅವರ ಹೆಸರು ಬಂದು ಪ್ರಕಾಶ್ ಪ್ರಿನ್ಸ್ ಅಂತ ಇಟ್ಟಿದ್ದಾರೆ ಹೆಸರು. ಅವ್ರದ್ದು ಫೋಟೋ ಇಲ್ಲ, ಅದು ಒರಿಜಿನಲ್ ಐಡಿನೂ ಅಲ್ಲ. ನೋಡಿದ್ರೇ ಗೊತ್ತಾಗುತ್ತೆ ಅದು ಒರಿಜಿನಲ್ ಐಡಿ ಅಲ್ಲ ಅದು ಅಂತ. ಯಾಕೆ ಅಂದರೆ ತುಂಬ ಅಂದರೆ ತುಂಬ ಕೆಟ್ಟ ವಾರ್ತೆಗಳನ್ನು ಉಪಯೋಗಿಸಿ, ಕೆಟ್ಟ ಪದಗಳನ್ನು ಉಪಯೋಗಿಸಿ ಅವರು ನನಗೆ ಬೈತಿದ್ದಾರೆ. ನನಗೆ ಅಸಹ್ಯ ಆಗುತ್ತೆ ಅದು ಕಮೆಂಟನ್ನು ನೋಡೋದಕ್ಕೆ. ನಾನು ಅದನ್ನು ಪೋಸ್ಟ್ ಮಾಡ್ತೀನಿ ನೋಡಿ. ಸ್ವಲ್ಪ ಅದನ್ನು ನಾನು ಡಿಲೀಟ್ ಮಾಡಿರ್ತೀನಿ ಆ ಕಮೆಂಟ್ಗಳನ್ನ, ಅಂದರೆ ಸ್ವಲ್ಪ ಹೈಡ್ ಮಾಡಿರ್ತೀನಿ. ಮತ್ತು ನನ್ನ ಫೇಸ್ಬುಕ್ ಐಡಿನಲ್ಲೂ ಕೂಡ ಅದು ಕಮೆಂಟ್ನ ಹೈಡ್ ಮಾಡಿದ್ದೀನಿ. ಅಷ್ಟು ಕೆಟ್ಟದಾಗಿ ಕಮೆಂಟ್ ಮಾಡಿದ್ರೆ ಆಲ್ಮೋಸ್ಟ್ ಹುಡುಗಿರೆಲ್ಲ ನೋಡ್ತಾರಲ್ವ, ಕಮೆಂಟ್ ಬಾಕ್ಸಲ್ಲಿ ಬಂದು ಹುಡುಗಿರೂ ಕೂಡ ಕಮೆಂಟ್ ಮಾಡ್ತಾರಲ್ವ, ಆವಾಗ ಆ ಪದಗಳನ್ನ ನೋಡಿದಾಗ ನನ್ನಿಂದಾಗಿ ಬೇರೆಯವ್ರಿಗೂ ಹರ್ಟ್ ಆಗಬಾರ್ದು. ಪ್ರಕಾಶ್ ಪ್ರಿನ್ಸ್ ಅವರೇ, ನಿಮ್ಗೊಂದು ಮಾತು ಕೇಳ್ತೀನಿ ನಾನು. ನೀವು ಆ ಥರ ಮಾತಾಡೋವಂಥ ತಪ್ಪನ್ನ ನಾನು ಏನು ಮಾಡಿದೆ? ಏನಾದರೂ ಕೆಟ್ಟದಾಗಿ ಬಟ್ಟೆ ಹಾಕ್ಕೊಂಡು, ನನ್ನ ಎಲ್ಲ ವೀಡಿಯೋಗಳನ್ನೂ ನೀವು ನೋಡ್ಬೋದು, ನಾನೇನಾದರೂ ಕೆಟ್ಟದಾಗಿ ಬಟ್ಟೆ ಹಾಕ್ಕೊಂಡು ಕೆಟ್ಟದಾಗಿ ಏನಾದರೂ ನಡ್ಕೊತಾ ಇದ್ದೀನಾ, ಇಲ್ಲ ನಾನು ಏನಾದರೂ ಕೆಟ್ಟ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಾ? ಅದು ಬಿಟ್ಟು ಬೇರೆ ಏನು ತಪ್ಪು ಮಾಡ್ತಾ ಇದ್ದೀನಿ ಅಂತ ನೀವು ಈ ಥರ ಮಾತಾಡಿದ್ರಿ? ತಾಲಿ ಬಿಚ್ಚಿಟ್ಟಿದ್ದು ತಪ್ಪು ಅಂತ ಒಂದು ಮಾತು ಕೇಳ್ತೀನಿ ನಿಮಗೆ, ಕರೆಕ್ಟಾಗಿ ಉತ್ತರ ಕೊಡಿ. ಇವಾಗ ನೀವು ನಿಂತಿರ್ತೀರಾ ಅಂತ ಅಂದ್ಕೊಳ್ಳಿ. ಆ ಜಾಗದಲ್ಲಿ ತುಂಬ ಅಂದರೆ ತುಂಬ ಜನ ಇರ್ತಾರೆ. ಒಂದು ಜಾತ್ರೆಗೆ ಹೋಗಿರ್ತೀರ, ಜಾತ್ರೆಯಲ್ಲಿ ತುಂಬ ಅಂದರೆ ತುಂಬ ಜನ ಇರ್ತಾರೆ. ತುಂಬ ಜನ ಇರೋ ಜಾಗದಲ್ಲಿ ನಿಮ್ಮ ಪಕ್ಕದಲ್ಲೇ ಯಾರೋ ಕಳ್ತನ ಆಯಿತು ಕಳ್ತನ ಆಯಿತು ಅಂತ ಕೂಕೊಂಬೇಕಾದ್ರೆ ನೀವೇನು ಮಾಡ್ತೀರಾ? ಸಡನ್ನಾಗಿ ನಿಮ್ಮ ಪರ್ಸ್ನ, ನಿಮ್ಮ ಫೋನ್ನ ನೋಡ್ಕೊತೀರಾ ಅಲ್ವಾ? ಖಂಡಿತ ನೋಡ್ಕೊತೀರಾ ನೀವು. ಆ ಪರ್ಸ್ನ ಫೋನ್ನ ನೋಡಿಕೊಂಡು ಸೇಫ್ಟಿಯಾದ ಜಾಗಕ್ಕೆ ಎಲ್ಲಾದರೂ ಇಟ್ಕೊಳ್ಳೋಣ ಅಂತ ಎತ್ತಿಟ್ಕೊತೀರಾ ಇಲ್ವಾ? ಜಸ್ಟ್ ಎಷ್ಟು ಕಾಸು ಇಡ್ಬೋದು ನಾವು? ಎಲ್ಲರೂ ATM ಇಟ್ಟಿರ್ತಾರೆ, ಅದಿಟ್ಟಿರ್ತಾರೆ, ಇದಿಟ್ಟಿರ್ತಾರೆ. ಓಕೆ, ಕ್ಯಾಶ್ ಅಂತ ಎಷ್ಟಿರ್ಬೋದು? ಏನು ಸಾವಿರಾರು ಗಟ್ಟಲೆ ಲಕ್ಷಾನುಗಟ್ಟಲೆ ನಾವು ಪಾಕೆಟಲ್ಲಿ ಇಟ್ಕೊಂಡು ಓಡಾಡೋದಕ್ಕೆ ಆಗೋದಿಲ್ಲ ಅಲ್ವಾ? ಅದು ಒಂದು ಕಮ್ಮಿ ದುಡ್ಡಿಡೋವಂಥ ಪರ್ಸು, 10,000 ರೂಪಾಯಿ 20,000 ರೂಪಾಯಿ ಮೊಬೈಲ್ ಹೋಗಲಿ, 1.5 ಲಕ್ಷ ರೂಪಾಯಿ ಮೊಬೈಲ್ ಅಂತಲೇ ಇಟ್ಕೊಳ್ಳೋಣ. ಒಂದು ಐಫೋನ್ ಇಟ್ಕೊಂಡಿದ್ರೆ ಆ ಮೊಬೈಲ್ ಇಟ್ಕೊಳ್ಳೋದನ್ನು ಕೂಡ ನಾವು ಅಷ್ಟು ಜಾಗ್ರತೆಯಿಂದ ತೆಗೆದು ಮತ್ತೆ ನಾವು ನೋಡಿಕೊಂಡು ಸಡನ್ನಾಗಿ ಬೇರೆ ಎಲ್ಲಾದ್ರೂ ಇಟ್ಕೊಳ್ಳೋಣ ಅಂತ ಇಟ್ಕೊತೀವಿ. ಆ ಥರ ಇರಬೇಕಾದ್ರೆ ನನ್ನ ಒಡವೆ ಅದು ಎಷ್ಟು ಲಕ್ಷ ಬೆಲೆ ಬಾಳ್ಬೋದು. ಅದರಲ್ಲಿ ಇವಾಗ ಒಂದು 10,000 ರೂಪಾಯಿ ಒಂದು ತಿಂಗ್ಳಿಗೆ ಒಬ್ರಿಗೆ ಸಂಬಳ ಬರ್ತದೆ ಅಂತ ಅಂದ್ಕೊಳ್ಳಿ. ಅವ್ರಿಗೆ 1 ಗ್ರಾಮ್ ಚಿನ್ನ ತಗೋಬೇಕು ಅಂದರೆ ಅದೆಷ್ಟು ತಿಂಗಳುಗಳು ಹಿಡಿಯುತ್ತೆ ಗೊತ್ತಾ?
ಅಂಥದ್ರಲ್ಲಿ 100 ಗ್ರಾಮ್ ಚಿನ್ನ ಅಂದರೆ ನನ್ನ ಮನೆಯವರು, ನನ್ನ ಯಜಮಾನರು ಎಷ್ಟು ಕಷ್ಟಪಟ್ಟಿರ್ಬೇಕು ಅದನ್ನು ಕೊಡಿಸ್ಬೇಕಂದ್ರೆ ನನಗೆ. ಅದಕ್ಕೆ ನಾನು ಬೆಲೆ ಕೊಡಬೇಕಲ್ವಾ? ನಾನು ಹೇಳಿದ್ದೀನಿ ಆ ವಿಡಿಯೋದಲ್ಲಿ ಜನ ಜಂಗುಳಿ ಜಾತ್ರೆ ಥರ ಇರುತ್ತೆ ಅಂತ. ಆ ಜಾತ್ರೆ ನಾನು ಹೇಳಿದ್ದೀನಿ ಕೂಡ, ಅದು ಜಾತ್ರೆ ಥರ ಇರುತ್ತೆ ಅಂದರೆ ನಂಬಿಕೆ ಇಲ್ಲ ಅಂದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹೋಗಿ ನೋಡಿ ಅಂತಲೂ ಕೂಡ ನಾನು ಹೇಳಿದ್ದೀನಿ. ಅಷ್ಟು ಜನ ಸೇರಿರೋ ಜಾಗದಲ್ಲಿ ಮತ್ತೆ ಯಾರಾದರೂ ಬಂದು ಒಬ್ಬರು ಚೈನ್ ಕದ್ದು 2 ಸೆಕೆಂಡ್ ಆಗಿಲ್ಲ, ಪಕ್ಕದಲ್ಲಿ ಒಬ್ಬರು ಇನ್ನೊಬ್ಬರು ಕಿರ್ಚ್ಕೊತಾ ಇದ್ದಾರೆ ಪರ್ಸ್ ಕದ್ದ ಅಂತ, ಇನ್ನೊಬ್ಬ ಬಂದು ನನ್ನ ಕತ್ತು ಕೈ ಹಾಕಲ್ಲ ಅಂತ ಏನು ಗ್ಯಾರಂಟಿ ಅಂತ ನಾನು ಬಿಚ್ಚಿಟ್ಟೆ ಅಂತ ಹೇಳ್ತಾ ಇದ್ದೀನಿ. ಇವಾಗ ನಿಮಗೆ ನಾನು ಬಿಚ್ಚಿಟ್ಟಿದ್ದು ಮಾತ್ರ ನಿಮ್ಮ ಕಣ್ಣಿಗೆ ಕಾಣಿಸ್ತು, ನಾನು ಹೇಳಿದ್ದು. ನಿಮ್ಮ ಕಿವಿಗೆ ನಾನು ತಾಲಿ ತೆಗ್ದೆ ಅನ್ನೋದು ಮಾತ್ರ ನಿಮ್ಮ ಕಿವಿಗೆ ಕೇಳಿಸ್ತಲ್ವಾ? ನನ್ನ ತಾಯಿ, ನನ್ನ ಗಂಡ ಎಲ್ಲ ಅದಕ್ಕೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನಾನು ಹೇಳಿದ್ದೀನಿ, ಅದು ನಿಮಗೆ ಗೊತ್ತಾಗಿಲ್ವಾ? ಅಲ್ಲಿ ಒಂದು ಹೆಣ್ಣು ಯಾವ ಥರ ಬಿಹೇವ್ ಮಾಡಬೇಕಾಗಿತ್ತು. ಇವಾಗ ನಿಮ್ಮನೇಲೇ ಒಂದು ಹುಡುಗಿ ಹೊರಗಡೆ, ನಿಮ್ಮ ತಾಯಿನೇ ಅಂತ ತಿಳ್ಕೊಳ್ಳಿ, ಹೊರಗಡೆ ಹೋಗಿದ್ದು ಬರ್ತಾರೆ. ಹೊರಗಡೆ ಹೋಗಿದ್ದು ಬರಬೇಕಾದ್ರೆ ಈ ಥರ ಒಂದು ಚೈನ್ ಕಳೆದೋಯ್ತು ನಂದು ಅಂತ ಹೇಳ್ತಾರೆ. ಹೆಂಗೆ ಕಳೆದೋಯ್ತು ಅಂತ ಕೇಳ್ತೀರಾ ತಾನೇ ನೀವು? ಹೋದರೆ ಹೋಗ್ಲಿ ಬಿಡು ಚೈನ್ ತಾನೇ ಅಂತ ಏನಾದರೂ ಹೇಳ್ತೀರಾ? ಇಲ್ಲ ಇಲ್ಲ, ಹಿಂಗೆ ಪಕ್ಕದಲ್ಲಿ ಯಾರೋ ಒಬ್ಬರು ಚೈನು ಕಳ್ಕೊಂಡ್ರು, ಅವ್ರನ್ನ ನೋಡ್ತಾ ನಿಂತಿದ್ದೆ, ನನ್ನ ಚೈನು ಕಿತ್ಕೊಂಡೋದು ಅಂದರೆ ನೀವು ಎಂತೆಂಥ ಮಾತಲ್ಲಿ ಬೈಬೋದು ನಿಮ್ಮ ತಾಯಿ ಆದ್ರೂ ಸಹ. ಯಾಕೆಂದರೆ ನೀವು ಆ ಮಾತು ಅನ್ಬೇಕು ಅಂದರೆ 1 ರೂಪಾಯಿನಾದರೂ ಸಂಪಾದನೆ ಮಾಡಿ 1 ಗ್ರಾಮ್ ಚಿನ್ನನ ಯಾರಿಗಾದ್ರೂ ಕೊಡಿಸಿದ್ರೆ ಅದ್ರ ನೋವು ಏನು ಅಂತ ನಿಮ್ಗೆ ಅರ್ಥ ಆಗಿರುತ್ತೆ. ಈಗ ನೀವು ಹೇಳಿದ್ರಲ್ಲ ಆ ಥರ ಕೆಲಸ ಎಲ್ಲ ಮಾಡಿಬಿಟ್ಟು ಏನಾದರೂ ಕೊಡಿಸಿದ್ರೆ ಖಂಡಿತ ಗೊತ್ತಾಗಲ್ಲ ಅದ್ರ ನೋವೇನು ಅಂತ. ಬಿಟ್ಟಿಯಾಗಿ ದುಡ್ಡು ಸಿಕ್ಕಿದ್ರೆ ಖಂಡಿತ ಗೊತ್ತಾಗಲ್ಲ. ಕಷ್ಟಪಟ್ಟು ದುಡ್ದು ಸಂಪಾದನೆ ಮಾಡಿ ನಿಮ್ಮನೆ ಹೆಣ್ಮಕ್ಳಿಗೆ 1 ಗ್ರಾಮ್ ಚಿನ್ನ ಕೊಡಿಸಿ ಆ ಚಿನ್ನದ ಬೆಲೆ ಏನಂತ ನಿಮ್ಗೆ ಗೊತ್ತಾಗುತ್ತೆ. ಆವಾಗ ನಿಮ್ಮ ತಾಯಿ ಆದವ್ರಿಗೆ ಹೇಳ್ತೀರಾ ಇಲ್ವಾ ನೀವು? ಒಬ್ಳು ಕಳ್ಕೊಂಡಾಗ ನೀನೇನು ಮಾಡ್ತಿದ್ದೆ, ಅದನ್ನು ಭದ್ರ ಮಾಡ್ಕೊಳ್ಳೋದಕ್ಕೆ ನಿನಗೆ ಬರಲಿಲ್ವಾ ಅಂತ ನೀವು ಕೇಳ್ತೀರಾ ತಾನೆ? ಕೇಳದೇ ಇದ್ದರೆ ಓಕೆ, ಒಪ್ಕೊಳ್ಳೋಣ. ನಿಮಗಾದರೆ ಮಾತ್ರ ನೋವಲ್ಲ, ಎಲ್ಲರಿಗಾದರೂ ನೋವು ನೋವೇನೆ. ದಯವಿಟ್ಟು ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ. ಮತ್ತು ನೀವು ನನಗೆ ಬೇವರ್ಸಿ ಅಂದಿದ್ದೀರಲ್ಲ, ಬೇವರ್ಸಿ ಅನ್ನೋ ಪದಕ್ಕೆ ಅರ್ಥ ಗೊತ್ತಾ ನಿಮಗೆ? ಗೊತ್ತಿಲ್ಲ ಅಂದರೆ ನಾನು ಹೇಳ್ಕೊಡ್ತೀನಿ ಕೇಳಿ. ಬೇವರ್ಸಿ ಅಂದರೆ ಹಿಂದೆ ಮುಂದೆ ಇಲ್ಲದೆ, ಅಪ್ಪ ಅಮ್ಮ ಇಲ್ಲದೆ, ಕುಟುಂಬ ಇಲ್ಲದೆ ಇರ್ತಾರಲ್ಲ ಅವ್ರಿಗೆ ಬೇವರ್ಸಿ ಅಂತಾರೆ. ಬಟ್ ನನಗೆ ಹಂಗಲ್ಲ. ನನ್ನ ತಾಯಿ ಮನೆಯಲ್ಲೂ ಸಹ, ನನ್ನ ತಂದೆ ಮನೆಯಲ್ಲೂ ಸಹ, ನನ್ನ ಗಂಡನ ಮನೆಯಲ್ಲೂ ಸಹ ತುಂಬ ದೊಡ್ಡ ಕುಟುಂಬ. ತುಂಬ ಅಂದರೆ ತುಂಬ ಅಂದರೆ ತುಂಬಾ ದೊಡ್ಡ ಕುಟುಂಬ ನನಗಿರೋದು. ನೀವು ನನಗೆ ಆ ಮಾತನ್ನು ಉಪಯೋಗಿಸೋಂಥ ಅವಶ್ಯಕತೆ ಇರಲಿಲ್ಲ, ಸರಿನಾ? ಇನ್ನೊಂದು ವಿಷಯ, ಹೆಣ್ಮಕ್ಳಿಗೆ ಯಾವತ್ತಾದರೂ ಏನಾದರೂ ಅನ್ಬೇಕು ಅಂದರೆ ಸ್ವಲ್ಪನಾದ್ರೂ ಯೋಚನೆ ಮಾಡಿ ಮಾತಾಡಿ. ಆ ಪರಿಸ್ಥಿತಿನಲ್ಲಿ ನಾನು ಏನು ಮಾಡಬೇಕಾಗಿತ್ತು, ನೀವು ಇಲ್ಲ ಈ ಥರ ಎಲ್ಲ ಈ ಥರ ಮಾಡ್ಬೋದಾಗಿತ್ತು ಮೇಡಮ್ ಅಂತ ಹೇಳ್ಬೋದಾಗಿತ್ತು. ನಾನು ಹೇಳಿದ್ದೀನಿ, ಎಲ್ಲರ ಕತ್ತೂ ಅಬ್ಸರ್ವ್ ಮಾಡಿರ್ತಾರೆ ಅನ್ನೋ ಭಯದಲ್ಲಿ ನಾನು ಆ ತಾಲಿನ ತೆಗೆದಿಟ್ಬಿಟ್ಟೆ ಅಂತ, ಸರಿನಾ? ಆ ಥರ ನೀವು ಹೇಳಿರೋ ಥರ ಎಲ್ಲ ಆಗಿದ್ದಿದ್ರೆ ಈ ಥರ ಒಂದು ವೀಡಿಯೋನ ಎಕ್ಸ್ಪ್ಲೈನ್ ಮಾಡಬೇಕೇ ಆಗಿರಲಿಲ್ಲ. ಯಾರು ಏನಾದ್ರೂ ಅಂದ್ಕೊಳ್ಳಿ ನನಗೇನು ಅಂದ್ಬಿಟ್ಟು ಬಿಟ್ಬಿಡ್ತಿದ್ದೆ. ಕೆಟ್ಟ ಕಮೆಂಟ್ಗೆ ತಲೆ ಕೆಡಿಸ್ಕೋಬೇಡ ಅಂತ ಮನೇಲೂ ಕೂಡ ಹೇಳಿದ್ರು. ಆದರೆ ನನಗೇನೆ ಒಂಥರ ಬೇಜಾರಾಯಿತು ಆ ಕಮೆಂಟ್ ಓದಿದಾಗ. ಏನು ಇಷ್ಟು ಕೆಟ್ಟದಾಗಿ ಮಾತಾಡಿದಾರಲ್ಲ. ನಾನು ಹೇಳಿದ್ದೀನಿ, ತಾಲಿಗೆ ನಾನು ಗೌರವ ಕೊಡ್ತೀನಿ, ಆದರೂ ಕೂಡ ಪರಿಸ್ಥಿತಿ ಆ ಥರ ಇತ್ತು, ಅದಕ್ಕೋಸ್ಕರ ನಾನು ತಾಲಿ ತೆಗೆದೆ ಅಂತ ನಾನು ನಿಮ್ಮ ವಿಡಿಯೋದಲ್ಲಿ ಹೇಳಿದ್ದೀನಿ. ಅದನ್ನು ಸ್ವಲ್ಪನೂ ಅರ್ಥ ಮಾಡ್ಕೊಳ್ದೆ, ಒಂದು ಹೆಣ್ಣು ಅಂತಲೂ ನೋಡಿದೆ, ಅಷ್ಟು ಕೆಟ್ಟದಾಗಿ ಕಮೆಂಟ್ ಮಾಡಿದ್ದೀರಲ್ಲ. ಕೊನೇಲಿ ಒಂದು ಮಾತು ಹೇಳ್ತೀನಿ ನಿಮಗೆ, ನಿಮ್ಮ ಕಮೆಂಟಲ್ಲಿ ನಿಮ್ಮ ಬುದ್ಧಿ, ನಿಮ್ಮ ಬೆಳವಣಿಗೆ. ನಿಮ್ಮ ಫ್ಯಾಮಿಲಿಗೆಲ್ಲ ಬೈಯಲ್ಲ, ನೀವು ಬೈದಿರೋ ಥರ ನನಗೆ ಖಂಡಿತ ನಿಮ್ಮ ಫ್ಯಾಮಿಲಿಗೆಲ್ಲ ಬೈಯಲ್ಲ. ಯಾಕೆ ಅಂದರೆ ಅವರು ನಿಮ್ಮನ್ನು ಆ ಥರ ಬೆಳೆಸೋದಕ್ಕೆ ಸಾಧ್ಯ ಇಲ್ಲ. ಎಲ್ಲ ಅಪ್ಪ ಅಮ್ಮನೂ ಮಕ್ಕಳು ಚೆನ್ನಾಗಿ ಬೆಳೀಲಿ ಅಂತಲೇ ಬೆಳೆಸೋದು. ನಾವು ಕಲಿಯೋ ಬುದ್ಧಿಗೆ ಯಾರೇನು ಮಾಡೋಕ್ಕಾಗತ್ತೆ ಹೇಳಿ? ಹಾಗೆ ನಿಮ್ಮ ಬುದ್ಧಿಗೆ ನೀವೇ ಹೊಣೆ, ನಿಮ್ಮ ಕಮೆಂಟು ನಿಮ್ಮ ಬುದ್ಧಿನ ತಿಳಿಸುತ್ತೆ, ಸರಿನಾ? ದಯವಿಟ್ಟು ಇನ್ಮೇಲಾದ್ರೂ ಒಂದು ಹುಡುಗಿಗೆ ಅಷ್ಟು ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ. ಏಕೆಂದರೆ ನಿಮ್ಮ ಮನೇಲೂ ಕೂಡ ಹೆಣ್ಮಕ್ಳಿರ್ತಾರೆ, ಅವ್ರ ಬಗ್ಗೆ ಯೋಚನೆ ಮಾಡಿ, ಸರಿನಾ? ಒಳ್ಳೇದಾಗೆ ಹೇಳಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ನಿಮ್ಗೆ ಅರ್ಥ ಆಗಿದೆ ಅಂತಲೂ ಅಂದ್ಕೊಂಡಿದ್ದೀನಿ. ಮತ್ತೆ ಇದಕ್ಕೆ ಕೆಟ್ಟದಾಗಿ ಕಮೆಂಟ್ ಮಾಡಿದ್ರೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಏಕೆಂದರೆ ನಾನು ಹೇಳಬೇಕಾಗಿತ್ತು ನಿಮಗೆ ಅದು ನಾನೇನೂ ತಪ್ಪು ಮಾಡಿಲ್ಲ ಅಂತ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ ಅಷ್ಟೇ. ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು. ಸರಿ, ಏನಾದರೂ ಇಲ್ಲ ನೀವು ತಪ್ಪಾಗಿ ಕಮೆಂಟ್ ಮಾಡಿರೋದು ನಿಮಗೆ ಮನವರಿಕೆ ಆಗಿದ್ದರೆ ಒಂದು ಸಾರಿ ಕೇಳಿ. ಮತ್ತು ನನಗೆ ಇನ್ನೊಂದು ಅನುಮಾನ ಏನಂದರೆ, ನಾನು ಅಷ್ಟು ಕೆಟ್ಟವಳು ಅಂತ ನೀವು ಕಮೆಂಟ್ ಮಾಡಿದ್ದೀರ ಅಲ್ವಾ? ನನ್ನ ಮುಖ ನೋಡಿದ್ರೆ ನಾನು ಕೆಟ್ಟವಳು ಅಂತ ಗೊತ್ತಾಗುತ್ತೆ ಅಂತಲೂ ಕಮೆಂಟ್ ಮಾಡಿದ್ದೀರಾ ಅಲ್ವಾ? ನೀವು ಯಾಕೆ ನನಗೆ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿದ್ದೀರಾ? ನನಗೆ ಗೊತ್ತಾಗಲಿಲ್ಲ ಯಾಕೆ ಅಂತ. ಯಾಕೆ ಅಂದರೆ ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ಬೇಕು ಅಂದರೆ ಒಳ್ಳೆಯವರಿದ್ದರೆ ಕಳಿಸ್ಬೋದು. ನಾನು ಕೆಟ್ಟವಳು ಅಂತ ಗೊತ್ತಿದ್ರೂ ನೀವು ನನಗೆ ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ತಾ ಇದ್ದೀರಾ ಅಂದರೆ ಅಲ್ಲಿಗೆ ನೀವು ಹೇಗಿದ್ದೀರಾ ಅಂತ ನೀವೇ ತಿಳ್ಕೊಳ್ಳಿ, ಸರಿನಾ? Thanks. Respond ಮಾಡಿ, ಆದರೆ ಕೆಟ್ಟದಾಗಿ ರೆಸ್ಪಾನ್ಸ್ ಮಾಡೋದಕ್ಕೆ ಹೋಗಬೇಡಿ. ಏಕೆಂದರೆ ನಾನು ನೀವು ಅಂದ್ಕೊಂಡಿರೋ ಲೆವೆಲ್ಲಿಗೆ ಇಲ್ಲ. ಅಷ್ಟು ಕೆಟ್ಟ ಮಾತನ್ನ ಕೇಳಿ ಅಷ್ಟು ಕೆಟ್ಟ ಮಾತನ್ನು ಅರಗಿಸ್ಕೊಳ್ಳೋ ಮಟ್ಟಿಗೆ ನಾನಿಲ್ಲ. ಅದಕ್ಕೆ ಈ ಥರ ರಿಯಾಕ್ಷನ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಅಯ್ಯೋ ಏನೋ ಮಾಡ್ಕೋಗು ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾಗ್ಬಿಡ್ತಿದ್ದೆ. ದಯವಿಟ್ಟು ಪ್ಲೀಸ್ ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ, ಸರಿನಾ? Thank you.